ನಾವೀಗ ಶಿವಯೋಗಿ ಮಂದಿರದಾಗ ಅದೇವ್ರಿ. ಹಾನಗಲ್ ಕುಮಾರಸ್ವಾಮಿಗಳು ಅಂತ ಹೇಳಿ ಅವರ ಗದ್ದಿಗೆ ಹತ್ರ ಅದೇವಿ ಶಿವಯೋಗಿ ಮಂದಿರದಾಗ. ನೋಡ್ರಿ, ಇದು ಶ್ರೀ ಹಾನಗಲ್ ಸದಾಶಿವ ಸ್ವಾಮಿಗಳ ಗದ್ದಿಗೆ ಅಂತ. ಬಾಗ್ಲ ಹಾಕೈತಿ, ನಾ ಹೊರಗಡೆಯಿಂದ ನಾ ತೋರಿಸ್ತೇನೆ ನಿಮ್ಗೆ. ಇಲ್ಲಿ ಗದ್ದಿಗೆ ಐತಿ, ದೀಪುರ ಆತತ್ ಒಳಗಡೆ. ಸದಾಶಿವ ಸ್ವಾಮಿಗಳು ಯಾರಂದ್ರೆ ಇವ್ರ ನೋಡ್ರಿ, ಇವ್ರದ ಗದ್ದಿಗೆ ಇದು. ಇತ್ತಾಗ ಹಿಂಗ ಬಂದ್ರ ನಿಮಗ ಶಿವಯೋಗಿ ಮಂದಿರ ಸಿಗುತ್ತ. ಸರ್, ಇದ್ರ ಹಿಸ್ಟ್ರಿ ಏನ್ರಿ ಸರ್?
ಶಿವಮಂದಿರ ಅಂತೇಳಿ ಹೆಸರು ಇದಕ್ಕೆ.
ಹಾಂ ರೀ.
ಸ್ಥಾಪನೆ ಮಾಡಿದವ್ರು ಹಾನಗಲ್ ಕುಮಾರಸ್ವಾಮಿ.
ಹಾನಗಲ್ ಕುಮಾರಸ್ವಾಮಿಗಳು ರೀ.
ಹ್ಞೂ ಹತ್ತೊಂಬತ್ತು ನೂರ ಒಂಬತ್ತರೊಳಗೆ ಸ್ಥಾಪನೆ ಮಾಡ್ಯಾರ.
ಹಾಂ ಹಾಂ ಹಾಂ. ಸಾವಿರದ ಒಂಬೈನೂರ ಒಂಬತ್ತರೊಳಗೆ ರೀ ಅವಾಗ ಕಟ್ಟಿದ್ರಿ.
ಒಂಬತ್ತು
ಹಾಂ,
ಸಾವಿರದ ಒಂಬೈನೂರ ಮೂವತ್ತರ ಐಕ್ಯ ಆಗ್ಯಾರ.
ಅವ್ರ ಲಿಂಗಾಯಕ ಆಗಿದ್ರಿ.
ಹಾಂ, ಅದು ಎರಡನೇ ಸ್ವಾಮಿಗಳು ಕಟ್ಟಿದ್ರು.
ಓಕೆ.
ಇಲ್ಲಿ ಗೋ ಗೋಶಾಲೆ ಇದೆ ರೀ, ಐದುನೂರು ಹಸು ಅದಾವೆ.
ಹಾಂ ರೀ. ಐದುನೂರು ಹಸು ಅದಾವ್ರಿ.
ಅದ್ರ ಸಗಣಿಯಿಂದನೇ ವಿಭೂತಿ ತಯಾರು ಮಾಡ್ತಾರೆ.
ವಿಭೂತಿ ಇಲ್ಲಿ ಪ್ರೊಸೆಸ್ ಇಲ್ಲೇ ನಡೀತನ್ರಿ?
ಹ್ಞೂ ಹ್ಞೂ ಅಲ್ಲಿ ಆ ಕಡೆ ಐತೆ.
ಹೌದ್ರಾ?
ಹ್ಞೂ ಹಾಂ, ನೋಡ್ಬೋದು.
ಅದು ನಮಗೆ ನೋಡ್ಬೋದನ್ರಿ?
ಅಲ್ಲಿ ಆ ಕಡೆ ದಾಸೋಹದ ಊಟ ಸಿಗುತ್ತೆ, ಊಟ ಮಾಡ್ಬೋದು.
ಹಾಂ ರೀ. ಇಲ್ಲಿ ಆಶ್ರಮನೂ ಐತನ್ರಿ?
ಆಶ್ರಮ ಅಂದರೆ ಮಠಕ್ಕೆ ಸ್ವಾಮೀಜಿ ಆಗ್ತಾರಲ್ರಿ, ಅಂಥವ್ರಿಗೆ ಇಲ್ಲಿ ಗುರುಕುಲ ರೀ.
ಹಾಂ ರೀ. ಗುರುಕುಲ ಐತನ್ರಿ?
ಹ್ಞೂ ಅವ್ರು ಇಲ್ಲಿ ಮುಂದೆ ಇಲ್ಲಿ ಕಲ್ತು ಹ್ಞೂ ಸಂಸ್ಕೃತ, ವೈದಿಕ, ಯೋಗ ಅವನ್ನೆಲ್ಲ ಹೇಳ್ಕೊಡ್ತಾರೆ.
ಹಾಂ ಹಾಂ ಹಾಂ. ಪಾಠಶಾ ಪಾಠಶಾಲೆ ಐತನ್ರಿ? ಹಾಂ ಹಾಂ ಹಾಂ.
ಇಲ್ಲಿ ಕಲ್ತ ನಂತರ ಮುಂದೆ ಮೈಸೂರು ಸುತ್ತೂರು ಮಠ, ಹಾಂ, ಆ ನಂತರ ಕಾಶಿಗೆ ಹೋಗ್ತಾರೆ.
ಸುತ್ತೂರು ಮಠಕ್ಕೆ. ಹಾಂ ಹಾಂ ಹಾಂ. Okay okay.
ಈ ಸಂಸ್ಕೃತದೊಳಗೆ ಅವನ್ನ M A P H D ಮಾಡಕ್ಕೆ ಅಲ್ಲಿ ಹೋಗ್ತಾರೆ.
ಹಾಂ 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 ಹಾಂ. ಅದೇ, thank you ರೀ.
ಹಾಂ.
ಗುರು ಕುಮಾರೇಶ್ವರ ರಾಯರ ಗದ್ದಿಗೆ ಇದು. ಹಾನಗಲ್ ಕುಮಾರಸ್ವಾಮಿಗಳು ಅಂತ ಕರೀತಾರೆ. ನಿಮಗೆ ಒಳಗಡೆ ಕಾಣಿಸುತ್ತ ಅವ್ರ ಗದ್ದಿಗೆ. ವಿಶ್ವಗುರು ಬಸವಣ್ಣ, ವಿಜಯ ಮಹಾಂತ ಶಿವಯೋಗಿಗಳು, ಶಿವ ಬಸವ ಶಿವಯೋಗಿಗಳು, ಕುಮಾರ ಶ್ರೀ ಕುಮಾರ ಶಿವಯೋಗಿಗಳು, ಅನ್ನದಾನ ಮಹಾಸ್ವಾಮಿಗಳು. ಇಲ್ಲಿ ಲಿಂಗಾಯತ ಧರ್ಮದ ಕುರಿತಾಗಿ ಎಲ್ಲ ಪುಸ್ತಕಗಳದಾವ್ರಿ. ಹಾಂ ಹಾಂ, ಅಲ್ಲಿ ನೋಡ್ರಿ, ನಮ್ಮ ರಂಗಪ್ಪ ಹಿಡ್ಕೊಂಡಾನ ಶಾಬಾದಿ ಮಠ ಕ್ಯಾಲೆಂಡರ್ ಐತಿ. ಹಾನಗಲ್ ಕುಮಾರಸ್ವಾಮಿಗಳು ಯಾರು ಅಂತ ಕೇಳಿದ್ರೆ ಇವರ ನೋಡ್ರಿ, ಹಾನಗಲ್ ಕುಮಾರಸ್ವಾಮಿಗಳು. ತೇರು ಎಷ್ಟು ಎತ್ತರ ಐತ್ರಿ ಇದು?
ತೇರು ಅರವತ್ತೈದು ಅಡಿ ಐತ್ರಿ.
ಅರವತ್ತೈದು ಅಡಿ ರೀ.
ಅರವತ್ತೈದು ಅಡಿ.
ಅಂದ್ರೆ ದೇಶದಾಗ ಇದ ಅತಿ ಎತ್ತರದ ತೇರು
ಹ್ಞೂ, ವಿಶ್ವದಲ್ಲಿ ಅತಿ ಎತ್ತರವಾದ ಸುಂದರವಾದ ತೇರು ಇದೆ ರೀ.
ವಿಶ್ವದೊಳಗ ರೀ, ಬರೀ ದೇಶದಾಗಲ್ಲ.
ವಿಶ್ವದೊಳಗೆ, ಹ್ಞೂ,
ಹಾಂ ನಾವು ಒಂದ್ಸಲ ಹೋಗಿ ನೋಡ್ಕೊಂಡ್ ಬರ್ತೇವ್ರಿ.
ಹೋಗಿ ಬರ್ರಿ.
ನೋಡ್ರಿ, ವಿಶ್ವದ ಅತಿ ಎತ್ತರ ತೇರನ್ನು ತೋರ್ಸಕೊಂಟೆ ನಿಮಗೆ. ಅರವತ್ತೈದು ಅಡಿ ಐತಿ ನೆಲದಿಂದ. ನೋಡ್ರಿ, ಅಜ್ಜಾರ ಚಿತ್ರಗಳು ಅದಾವ, ಅದನ್ನ ಕೆತ್ತನೆ ಮಾಡಿದ್ದ ನೋಡ್ರಿ. ಓ, ಫುಲ್ ಅಲ್ಲಿವರೆಗೂ ಐತಿ. ಆ್ಯಂಡ್ ಇನ್ನೊಂದು ಫ್ಲೋರ್ ಐತ್ರಿ, ತೋರ್ಸ್ಕೊಂತ ಹೋಗ್ತಾನೆ ನೋಡ್ರಿ. ಮೂರು ಸುತ್ತಾರ್ಲು ಮೂರ್ತಿಗಳನ್ನ ಕೆತ್ತನೆ ಮಾಡ್ಯಾರ, ಬಸವಣ್ಣ ಎಲ್ಲಾರ್ನು. ಇಲ್ಲಿ ನೋಡ್ರಿ, ಇಲ್ಲಿ ಭಾಳ ಸುಂದರವಾಗೈತಿ ಮಾತ್ರ. ಆ್ಯಂಡ್ ವೀಲ್ಗಳು ಎಷ್ಟು ದೊಡ್ಡ ಅದಾವ ನೋಡ್ರಿ. ನೀವು ವೀಲ್ಗಳು ನೋಡ್ರಿ ಇಲ್ಲಿ, ರಥದ ಚಕ್ರಗಳು ನೋಡ್ರಿ ಇಲ್ಲಿ ಎಷ್ಟು ದೊಡ್ಡವು ಅದಾವ. ಈ ರಥ ಉತ್ಸವಕ್ಕೆ ಹೊಂಟ್ರಿ ಇನ್ನು ಹೆಂಗಿರ್ಬೇಡ. ಹಾಂ, ಎಳ್ಯಾಕ ಎಷ್ಟು ಮಂದಿ ಬೇಕು ಇದಕ್ಕೆ? ಹಾಂ, ಅರವತ್ತೈದು ಅಡಿ ಎತ್ತರದ್ದು, ಸುತ್ತಾರ್ಲು ಗಂಟಿ ಕಟ್ಟಾರ. ಆ್ಯಂಡ್ ಇನ್ನೊಂದು ಫ್ಲೋರ್ ಐತಿ, ನಿಮ್ಗೆ ಎರಡನೇ ಫ್ಲೋರಿಗೆ ಹೋಗು ನೋಡ್ಬೋದು. ನೋಡೋಣಂತ ಬರ್ರಿ. ದೇವ್ರನ್ನ ಕುಂದರ್ಸ್ತಾರಲ್ಲ ಗದ್ಗೆ ಇದ್ದ, ಅಲ್ಲಿ ಹೋಗಿ ನೋಡೋಣ ಬರ್ರಿ. ಇನ್ನು ಎರಡನೇ ಫ್ಲೋರ್. ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ಹಾನಗಲ್ ಶಿವಕುಮಾರ ಸ್ವಾಮಿಗಳ ಮೂರ್ತಿ ಐತಿ ನೋಡ್ರಿ. ಇಲ್ಲಿ ಹಾನಗಲ್ ಕುಮಾರ ಸ್ವಾಮಿಗಳು ನೋಡ್ರಿ. ಇಲ್ಲಿ ಸೆಕೆಂಡ್ ಫ್ಲೋರಿಂದ ಹೆಂಗೆ ಕಾಣಿಸುತ್ತ ಇಲ್ಲಿ ನೋಡ್ರಿ. ಇಲ್ಲಿ ಓಂ ಶ್ರೀ ಗುರು ಬಸವ ಅಂತ ಹೇಳಿ ಫ್ಲಾಗ್ ಐತಿ. ಇಲ್ಲಿ ನೋಡ್ರಿ, ಇದೇನೈತ್ಲ ಅಲ್ಲಿ ಮ್ಯಾಗ ಟಾಪ್ ಮ್ಯಾಗ ಹಾಕೋ ಕಳಸ ಇದೆ. ಇದು ಅದನ್ನು ಬಿಚ್ಚಿಟ್ಟಾರ, ಯಾವಾಗ ಉತ್ಸವಕ್ಕೆ ಹೊರಟಾಗ ಹಾಕ್ತಾರ ಅನ್ಸುತ್ತೆ. ಟಾಪಿಗೆ ಹಾಕೋ ಕಳಸ ಇದು. ಆ್ಯಂಡ್ ಬ್ಯಾಕ್ಗ್ರೌಂಡಿಂದ ಹೆಂಗೆ ಕಾಣಿಸುತ್ತೆ ನೋಡ್ರಿ ಹಾನಗಲ್ ಕುಮಾರಸ್ವಾಮಿಗಳ ಮೂರ್ತಿ.